ಆರತಿ ಕೃಷ್ಣ ಎಂಬ ಹೆಸರಿನವಳಾದ ನಾನು ವಿಧಾನ ಪರಿಷತ್ತಿನ ಸದಸ್ಯಳಾಗಿ ನಾಮನಿರ್ದೇಶನ ಹೊಂದಿದವಳಾಗಿ ವಿಧಿದ್ವಾರ ಸ್ಥಾಪಿತವಾದ ಭಾರತದ ಸಂವಿಧಾನದ ವಿಷಯದಲ್ಲಿ ಶ್ರದ್ಧೆಯಿಂದಲೂ ನಿಷ್ಠೆಯಿಂದಲೂ ಕೂಡಿರುತ್ತೇನೆಂದು. ನಾನು ಪಕ್ಷಕ್ಕೆ ಮತ್ತು ರಾಜ್ಯಕ್ಕೆ ಮಾಡಿದ ನನ್ನ ಸೇವೆಯನ್ನು ಗುರುತಿಸಿ ಈ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಸದನದಲ್ಲಿ ಯಾವುದೇ ಒಂದು ಧ್ವನಿ ಎತ್ತಲು ಅವಕಾಶ ಇರಲಿಲ್ಲ ಅನಿವಾಸಿ ಕನ್ನಡಿಗರ ಬಗ್ಗೆ. ಆದರೆ ಈಗ ನಾನೇ ಖುದ್ದು ಸದನದಲ್ಲಿದ್ದಾಗ ಅವರ ಒಂದು ಸಮಸ್ಯೆನೂ ಕೂಡ ಅದರ ಬಗ್ಗೆ ಮಾತಾಡಲು ನನಗೊಂದು ಅವಕಾಶ ಸಿಕ್ಕಿದೆ.
ಆರತಿ ಕೃಷ್ಣ ಮೇಡಮ್ಗೆ.
ಮತ್ತು ನಮ್ಮ ತಂದೆ ಕೂಡ ಈ ರಾಜ್ಯದಲ್ಲಿ ಮಂತ್ರಿ ಆದವರು. MLC ಜವಾಬ್ದಾರಿ ಸಿಕ್ಕ ಮೇಲೆ ಇನ್ನೂ ಕೂಡ ಅವರ ನಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ ಮತ್ತು ಅವರ ಕ್ಷೇತ್ರಕ್ಕೂ ಕೂಡ ನಾನು ಇನ್ನಷ್ಟು ಸೇವೆ ಮಾಡಲು ಇದೊಂದು ಅವಕಾಶ ಸಿಕ್ಕಿದೆ ಅಂತ ಅನ್ಕೊತೀನಿ.
ಎಂಎಲ್ಸಿ ಆಗಿ ಕಾಫಿನಾಡಿನ ಮಹಿಳೆ Dr. Arathi Krishna. Dr. Arathi Krishna ಮಾಜಿ ಸಚಿವ ಬೇಗಾನೆ ರಾಮಯ್ಯ ಅವರ ಪುತ್ರಿ. ಮೊಟ್ಟ ಮೊದಲ ಬಾರಿಗೆ ಶೃಂಗೇರಿಗೆ ಒಲಿದ ಎಂಎಲ್ಸಿ ಪಟ್ಟ. ಅನಿವಾಸಿ ಭಾರತೀಯ ಸಮಿತಿಯ ಉಪಾಧ್ಯಕ್ಷರಾಗಿರುವ ಡಾಕ್ಟರ್ ಆರತಿ ಕೃಷ್ಣ ಇದೀಗ ಎಂಎಲ್ಸಿ ಆಗಿಯೂ ಸೇವೆ ಮಾಡೋದಕ್ಕೆ ಅವಕಾಶ. ಸಿಎಂ ಸಿದ್ದರಾಮಯ್ಯ ಸಮ್ಮುಖದಲ್ಲಿ ಪ್ರಮಾಣ ವಚನ ಸ್ವೀಕಾರ. ಬೆಂಗಳೂರಿನ ವಿಧಾನಸೌಧದಲ್ಲಿ ನಡೆದ ಕಾರ್ಯಕ್ರಮ ಹೇಗಿತ್ತು? ಇವತ್ತಿನ ಕಾರ್ಯಕ್ರಮ ಎಲ್ಲರ ಹಾರೈಕೆ ಹೇಗಿತ್ತು ಗೊತ್ತಾ? ಅಧಿಕಾರ ಸ್ವೀಕಾರ ಮಾಡಿ ಪಬ್ಲಿಕ್ ಇಂಪ್ಯಾಕ್ಟ್ ಜೊತೆ ಡಾಕ್ಟರ್ ಆರತಿ ಕೃಷ್ಣ ಮಾತು. ಮೊಟ್ಟ ಮೊದಲ ಬಾರಿಗೆ ಶೃಂಗೇರಿಗೆ ಎಂಎಲ್ಸಿ ಪಟ್ಟ ಒಲ್ದಿದೆ ಮಾಜಿ ಸಚಿವ ಬೇಗಾನೆ ರಾಮಯ್ಯ ಅವರ ಪುತ್ರಿ ಡಾಕ್ಟರ್ ಆರತಿ ಕೃಷ್ಣ ಎಂಎಲ್ಸಿ ಆಗಿ ಇವತ್ತು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರ ಸಮ್ಮುಖದಲ್ಲಿ ಪ್ರಮಾಣ ವಚನ ಕಾರ್ಯಕ್ರಮ ನಡೆದಿದೆ. ಅನಿವಾಸಿ ಭಾರತೀಯ ಸಮಿತಿಯ ಉಪಾಧ್ಯಕ್ಷೆಯಾಗಿದ್ದಾರೆ ಡಾಕ್ಟರ್ ಆರತಿ ಕೃಷ್ಣ. ಇದೀಗ ಎಂಎಲ್ಸಿ ಆಗಿಯೂ ಸೇವೆ ಮಾಡೋದಕ್ಕೆ ಅವರಿಗೆ ಅವಕಾಶ ಸಿಕ್ಕಿದೆ. ಇನ್ನು ಇವತ್ತಿನ ಕಾರ್ಯಕ್ರಮ ಹೇಗಿತ್ತು, ಅಧಿಕಾರ ಸ್ವೀಕಾರ ಮಾಡಿದ ಬಳಿಕ Dr. Arathi Krishna public impact ಜೊತೆ ಮಾತನಾಡುತ್ತಾ ಏನ್ ಹೇಳಿದ್ರು, ಬನ್ನಿ ನೋಡೋಣ.
ತುಂಬ ಸಂತೋಷ ಆಗಿದೆ. ನಂದು ಮೊದಲಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ, ಶ್ರೀಮತಿ ಸೋನಿಯಾ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಹಾಗೆ ರಾಹುಲ್ ಗಾಂಧಿ ಅವರಿಗೆ, ಮತ್ತು ವೇಣುಗೋಪಾಲ್ ಸುರ್ಜೇವಾಲಾ ಅವರು, ಹಾಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಹಾಗೂ ನಮ್ಮ karnataka ಸರ್ಕಾರದ ಡೆಪ್ಟಿ ಚೀಫ್ ಮಿನಿಸ್ಟರ್ ಆದ DK Shivakumar ಅವರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸಲು ಇಚ್ಛಿಸ್ತೇನೆ. ಈ ಸಂದರ್ಭದಲ್ಲಿ ಅವರು ನನಗೆ ನಾನು ಪಕ್ಷಕ್ಕೆ ಮತ್ತು ರಾಜ್ಯಕ್ಕೆ ಮಾಡಿದ ನನ್ನ ಸೇವೆಯನ್ನು ಗುರುತಿಸಿ ಈ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ.
ನಾನು ಆಲ್ರೆಡಿ ಅನಿವಾಸಿ ಭಾರತೀಯ ಸಮಿತಿಯ ಉಪಾಧ್ಯಕ್ಷೆ ಆಗಿದ್ದೆ. ಆದ್ದರಿಂದ ನನಗೆ ಯಾವಾಗ ಸದನದಲ್ಲಿ ಯಾವುದೇ ಒಂದು ಧ್ವನಿ ಎತ್ತಲು ಅವಕಾಶ ಇರಲಿಲ್ಲ. ಅನಿವಾಸಿ ಕನ್ನಡಿಗರ ಬಗ್ಗೆ ಏನಿದ್ರೂ ಕೂಡ ನಾನು ಹೊರಗಡೆ ಅದನ್ನು ಮಾತಾಡಬೇಕಿತ್ತು, ಅಥವಾ ಬೇರೆ ಶಾಸಕರ ಮೂಲಕ ಅಥವಾ ಮಂತ್ರಿಗಳ ಮೂಲಕ ಸರ್ಕಾರದ ಗಮನ ಹರಿಸ್ಬೇಕಿತ್ತು ಯಾವುದಾದ್ರೂ ಒಂದು ಸಬ್ಜೆಕ್ಟ್ ಇದ್ದರೆ. ಆದರೆ ಈಗ ನಾನೇ ಖುದ್ದು ಸದನದಲ್ಲಿದ್ದಾಗ ಅವರ ಒಂದು ಸಮಸ್ಯೆನೂ ಕೂಡ ಅದರ ಬಗ್ಗೆ ಮಾತಾಡಲು ನನಗೊಂದು ಅವಕಾಶ ಸಿಕ್ಕಿದೆ. ಅದಕ್ಕೆ ನಾನು ಅವರೆಲ್ಲರಿಗೂ ತುಂಬ ಧನ್ಯವಾದನ ಅರ್ಪಿಸಲು ಇಚ್ಛಿಸ್ತೇನೆ. ಮತ್ತು ನಮ್ಮ ತಂದೆ ಕೂಡ ಈ ರಾಜ್ಯದಲ್ಲಿ ಮಂತ್ರಿ ಆದವರು, ನಿಮಗೆಲ್ಲ ಗೊತ್ತಿರೋ ಹಾಗೆ ಅವರು ಬೋರ್ವೆಲ್ ರಾಮಯ್ಯ ಅಂತಲೇ ಅವರಿಗೆ ಕರೀತಿದ್ರು. ಇತ್ತೀಚೆಗಷ್ಟೇ 4 ವರ್ಷದ ಹಿಂದೆ ಅವರು ನಿಧನ ಹೊಂದರು. ಸೊ ಅವರು ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ಕ್ಷೇತ್ರ, ನಾನು ಅದು ಸಾಕಷ್ಟು ಸೇವೆ ಅಲ್ಲೂ ಕೂಡ ನನ್ನ ಕೃಷ್ಣ ಫೌಂಡೇಶನ್ ಮೂಲಕ ಅವ್ರ ಕ್ಷೇತ್ರದಲ್ಲಿ ಮಾಡಿದ್ದೀನಿ. ಈಗ ಈ ಒಂದು MLC ಜವಾಬ್ದಾರಿ ಸಿಕ್ಕ ಮೇಲೆ ಇನ್ನೂ ಕೂಡ ಅವರ ನಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ ಮತ್ತು ಅವ್ರ ಕ್ಷೇತ್ರಕ್ಕೂ ಕೂಡ ನಾನು ಇನ್ನಷ್ಟು ಸೇವೆ ಮಾಡಲು ಇದೊಂದು ಅವಕಾಶ ಸಿಕ್ಕಿದೆ ಅಂತ ಅನ್ಕೊತೀನಿ. ನನಗೆ ಹೊರದೇಶಕ್ಕೆ ಹೋಗೋದು ಒಂದು ಜವಾಬ್ದಾರಿ ಕೂಡ ಇರುತ್ತೆ. ಯಾಕಂದರೆ ಅನಿವಾಸಿ ಕನ್ನಡಿಗರು ಜಾಸ್ತಿ ಸಂಖ್ಯೆಯಲ್ಲಿ ಹೊರಗಿರುವವರು ನನ್ನ ಅವ್ರದ್ದು ಒಂದು ಕಾರ್ಯಕ್ರಮದಲ್ಲಿ ಕರೀತಾ ಇರ್ತಾರೆ. ಅದಲ್ಲದೆ ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಕಾರ್ಯದರ್ಶಿ ಕೂಡ ಆಗಿದ್ದೀನಿ. ಅನಿವಾಸಿ ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿ ಅಂತ ಇದೆ, ಅದಕ್ಕೆ ನಾನು AICC secretary ಆಗಿದ್ದೀನಿ, ಕಾರ್ಯದರ್ಶಿ. ಅದಲ್ಲದೆ ಮತ್ತೆ ನಮ್ಮದು ವಿದೇಶಾಂಗ ವ್ಯವಹಾರ ಏನು ಇಲಾಖೆ ಇದೆ ನಮ್ಮ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಲಿ, ಅದಕ್ಕೂ ಕೂಡ ನಾನು ಉಪಾಧ್ಯಕ್ಷೆ ಆಗಿದ್ದೀನಿ. ಸೊ ಅಲ್ಲೂ ಕೂಡ ಎಲ್ಲದೂ ಹೊರದೇಶಕ್ಕೆ ಸಂಬಂಧಪಟ್ಟಿದ್ರಿಂದ ಜಾಸ್ತಿ ಹೊರಗಡೆ ದೇಶಕ್ಕೆ ಹೋಗೋ ಒಂದು ಕೂಡ ನನಗೆ ಹೋಗ್ತಾ ಇರಬೇಕು. ಅದು ಹೋದರೂ ಕೂಡ ಇಲ್ಲಿ ನಾನು ಇದ್ದಷ್ಟು ಸಾಕಷ್ಟು ದಿವಸ ಇಲ್ಲಿ ನಾನು ಅಲ್ಲಿ ಬರೋಕ್ಕೆ ಯಾವಾಗಲೂ ಆಗದೇ ಇರ್ಬೋದು ನಮ್ಮ ಕ್ಷೇತ್ರಕ್ಕೆ ಅಥವಾ ಜಿಲ್ಲೆಗೆ. ಬಟ್ ಅವ್ರದ್ದೇನು ಸಮಸ್ಯೆ ಇದೆಯೋ ಅದಕ್ಕೆ ಇಲ್ಲಿಂದನೇ ಸ್ಪಂದನೆ ಮಾಡಿ ಅದಕ್ಕೆ ನಾನು ಅವ್ರಿಗೆ ಆ ಜವಾಬ್ದಾರಿಯನ್ನು ವಹಿಸೋಕ್ಕಾಗುತ್ತೆ ಅಂತ ನನಗೆ ಅನಿಸುತ್ತೆ. ಎರಡೂ ಕೂಡ ಒಟ್ಟಿಗೆ. ಅದೇ ಅವ್ರು ಇದ್ದಾಗಿದ್ದರೆ ಚೆನ್ನಾಗಿತ್ತು, ಅವರು ಕೂಡ ತುಂಬ ಸಂತೋಷ ಪಡ್ತಿದ್ರು. ಯಾಕಂದರೆ ನಾನು ಯಾವಾಗಲೂ ಚಿಕ್ಕಲ್ಲಿಂದನೂ ನನ್ನ ಸ್ವಂತ ಶಕ್ತಿಲಿ ಬರಬೇಕಂತ ನಮ್ಮ ತಂದೆ ನಾನು ಯಾವುದೇ ಒಂದು ಹುದ್ದೆಗಾಗಲಿ ಎಲ್ಲೂ ಕೂಡ ಅವ್ರ ಹೆಸರನ್ನ ನಾನು ಉಪಯೋಗಿಸಿಲ್ಲ. ನಮ್ಮ ತಂದೆಗೆ ಒಳ್ಳೆ ಹೆಸರಿದೆ, ನಮ್ಮ ತಂದೆ ಅಂತ ಗೊತ್ತು. ಬಟ್ ಆದರೆ ಅವ್ರನ್ನ ಉಪಯೋಗಿಸ್ಕೊಂಡು ನಾನು ಯಾವುದು ಕೂಡ ಹುದ್ದೆ ತಗೊಂಡಿಲ್ಲ. ಅದಕ್ಕೆ ಅವ್ರಿಗೆ ತುಂಬ ಹೆಮ್ಮೆ ಇತ್ತು ನನ್ನ ಮೇಲೆ. ಸೊ ಯಾವಾಗಲಾರು ಒಂದು ದಿವಸ ನನ್ನ ಸೇವೆಯನ್ನು ರೆಕಗ್ನೈಸ್ ಮಾಡ್ತಾರೆ ಪಕ್ಷದವರು, ಬದ್ಧತೆನ ಮತ್ತು ಲಾಯಲ್ಟಿನ ಎಲ್ಲ ಡೆಡಿಕೇಶನ್ನ ಅಂತ. ಬಟ್ ಅಕಸ್ಮಾತಾಗಿ ಅವರು ಸಡನ್ನಾಗಿ ತೀರೋದ್ರು, ತುಂಬ ಹೆಲ್ತಿಯಾಗಿ ಇದ್ದವರು. ಸೊ ನಾವು ಇದನ್ನು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಅದಾದಮೇಲೆ ಅದು ಆವಾಗಲೂ ಕೂಡ MLCದೆಲ್ಲ ನಡೀತಾ ಇತ್ತು. ಸೊ ಅವ್ರಿಗೆಲ್ಲೋ ಒಂದು ಕಡೆ ಆಗುತ್ತೆ ಅಂತಲೂ ಕೂಡ ಅವ್ರಿಗೆ ಅನಿಸಿತ್ತು. ಆದರೆ ಅದನ್ನು ನೋಡೋ ಒಂದು ಅವಕಾಶನೂ ಇರುತ್ತೋ ಇಲ್ಲೋ ಅಂತಲೂ ಹೇಳ್ತಾ ಇದ್ರು ಲಾಸ್ಟಿಗೆ. ಸೊ ಅದು ನಮಗೆ ತುಂಬ ಬೇಜಾರಾಗ್ತಾಯಿದೆ ನಮ್ಮ ಕುಟುಂಬದವ್ರಿಗೆಲ್ಲರಿಗೂ. ಅವ್ರು ಇದ್ದಿದ್ರೆ ಅಟ್ಲೀಸ್ಟ್ ಇದನ್ನು ನೋಡ್ತಿದ್ರು ಅಂತ. ಜನ ಅದು ಕೊರೋನಾ ಟೈಮಲ್ಲಿ ಮಾಡಿದ್ದಂತೂ ಅವ್ರು ಮರೆಯೋಕ್ಕೆ ಸಾಧ್ಯ ಆಗಲ್ಲ. Because ಆ ರೀತಿ ಪರಿಸ್ಥಿತಿ ಆವಾಗ ಇತ್ತು. ಮತ್ತು ಹೊರದೇಶದಲ್ಲಿ ಅವರು ಕಷ್ಟಕ್ಕೆ ಸಿಲುಕಿದಾಗ ಅವರಿಗೆ ಸಹಾಯ ಮಾಡೋದು ಅಷ್ಟು ಈಸಿ ಅಲ್ಲ. ಯಾಕಂದರೆ ಅದು ರಾಯಭಾರಿ ಕಚೇರಿಗಳ ಜೊತೆ ಸಂಪರ್ಕದಲ್ಲಿರಬೇಕು, ನಿರಂತರ ಸಂಪರ್ಕ ಇದ್ದರೆ, ಇಲ್ಲಾಂದರೆ ಅಲ್ಲಿರೋರ್ದೇ ಫೋನ್ ಎತ್ತಲ್ಲ ಅವರು. ಸೊ ಹಾಗಾಗಿ ಅಷ್ಟು ಸುಲಭ ಅಲ್ಲ. ಸೊ ಬೇರೆ ಕೆಲಸನ ಯಾರು ಬೇಕಾದ್ರೂ ಮಾಡ್ಬೋದು, ಇದು ಮಾಡೋದು ಭಾಳ ಕಷ್ಟ.
ಇದೊಂದು ಇದೆ ಅಂದ ತಕ್ಷಣ ಅವ್ರು ನನಗಿಂತ ಜಾಸ್ತಿ ಅವರು ಎಕ್ಸೈಟೆಡ್ ಆಗಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಹೇಳ್ತಿದ್ದೆ, ನಾನು ಬರೀ MLC ಆಗಿರೋದು, ಆದರೆ ಅವ್ರಿಗೆ ನಾನು ಚೀಫ್ ಮಿನಿಸ್ಟರ್ ಆದಷ್ಟು ಸಂತೋಷ ಆಗಿದೆ. ಏನಿಲ್ಲ, ನಾವು ಒಂದು ನಿಷ್ಠೆಯಿಂದ ಮತ್ತು ಒಂದು ಬದ್ಧತೆಯಿಂದ ಕೆಲಸ ಮಾಡಿದಾಗ ಯಾವತ್ತೂ ಒಂದು ದಿವಸ ನಮಗೆ ದೇವರ ಆಶೀರ್ವಾದದಿಂದ ಮತ್ತು ಪಕ್ಷದ ಒಂದು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ಬೋದು ಕನ್ನಡಿಗರು, ನೀವು ಕನ್ನಡಿಗರು ಅಂತ ಜನರಲಾಗಿ ಹೇಳಿದಾಗ, ಬಟ್ ನನ್ನ ಕ್ಷೇತ್ರದಲ್ಲಿ ನಾನೊಂದು ಆ ರೀತಿ ಕೆಲಸ ಮಾಡಿದ್ದಕ್ಕೆ ನನಗೊಂದು ಈ ಒಂದು ಹುದ್ದೆ ಇವಾಗ ಸಿಕ್ಕಿದೆ ಅಂತ ಒಂದು ಸಂತೋಷ ನನಗೂ ಇದೆ, ಒಂದು ತೃಪ್ತಿ ಕೂಡ ನನಗಿದೆ. ಯಾವತ್ತು ಎಷ್ಟು ಡಿಲೇ ಆದರೂ ಕೂಡ ಈಗ ತುಂಬ ಜನ ನನಗೆ ಹೇಳ್ತಿದ್ರು, ನೀವು ಈ ಮಾಡಿದ ಸೇವೆಗೆ ಯಾವಾಗಲೂ ಏನೇನೋ ಆಗಬೇಕಿತ್ತು. ಈಗಿನ ಕೆಲವರು ಶಾಸಕರು ಮಂತ್ರಿಗಳು ಹೇಳಿದ್ರು, ನೀವು ಕೇಳಿರ್ಬೋದು. ಆದರೆ ನಾನು ಅದೊಂದು ತಾಳ್ಮೆಯಿಂದ ಕಾದಿದ್ರಿಂದ ನನಗೆ ಅಧಿಕಾರನೇ ಮುಖ್ಯ ಅಂತ ನಾನು ಬರಲಿಲ್ಲ ಇಲ್ಲಿ. ಯಾಕಂದರೆ ನಾನು ಅಮೇರಿಕಾದಲ್ಲಿ ದೊಡ್ಡ ಹುದ್ದೆಯಲ್ಲೇ ಇದ್ದು ಕೆಲಸ ಮಾಡ್ತಿದ್ದವಳು. ನಾನು ಬಂದಿದ್ದು ಬರೀ ಸಮಾಜ ಸೇವೆಗೋಸ್ಕರ. ಸೊ ಮೇನ್ ನಂದು ಸಮಾಜ ಸೇವೆ ಅಂತ ಇದ್ದಿದ್ದರಿಂದ ನನಗೆ ಅಧಿಕಾರ ಮುಖ್ಯ ಇರಲಿಲ್ಲ. ಅದು ಇರಲಿ ಇಲ್ಲದೆ ಇರಲಿ ಕೆಲಸ ಮಾಡ್ತಾಯಿದ್ದೀನಿ. ಆದರೆ ಇದು ಸಿಕ್ಕಿದಾಗ ನನಗೆ ಜಾಸ್ತಿ ಒಂದು ಕೆಲಸ ಮಾಡೋದಕ್ಕೊಂದು ಪ್ಲ್ಯಾಟ್ಫಾರ್ಮ್ ಸಿಕ್ದಂಗೆ ಆಗಿದೆ ಅಷ್ಟೆ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.